ಅನ್ನದಾತ ಬೆಳೆದ ಬೆಳೆಗಳಿಗೆ ಸರ್ಕಾರ ಮಧ್ಯವರ್ತಿಗಳ ಹಾವಳಿ ತಪ್ಪಿಸಲು ಹಾಗೂ ರೈತನಿಗೆ ಸೂಕ್ತ ಬೆಂಬಲ ಬೆಲೆ ನೀಡಲು ಆಯಾ ತಾಲೂಕು ಕೇಂದ್ರದಲ್ಲಿ ರಾಗಿ ಖರೀದಿ ಕೇಂದ್ರವನ್ನ ಸ್ಥಾಪಿಸಿದೆ. ಆದರೆ ಈ ಕೇಂದ್ರದಲ್ಲಿ ಹಗಲು ರಾತ್ರಿ ಎನ್ನದೇ ರೈತರು ನಾಲ್ಕೈದು ದಿನ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ರಾಗಿ ಖರೀದಿ ಕೇಂದ್ರದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ರೈತರು ಆಕ್ರೋಶ ಹೊರಹಾಕ್ತಿದ್ದಾರೆ. ಹಾಗಾದ್ರೆ ಯಾವುದು ಆ ರಾಗಿ ಕೇಂದ್ರ, ಏನಾಗಿದೆ ಅಲ್ಲಿ, ರೈತರ ಪರದಾಟ ಎಂಥದ್ದು ಅಂತೀರಾ? ಈ ಸ್ಟೋರಿ ನೋಡಿ. nelamangala ರಾಗಿ ಖರೀದಿ ಕೇಂದ್ರದಲ್ಲಿ ನಿತ್ಯ ಅನ್ನದಾತನ ಪರದಾಟ. ನಾಲ್ಕೈದು ದಿನ ಮನೆ ಮಠ ಬಿಟ್ಟು ರಾಗಿ ಖರೀದಿ ಕೇಂದ್ರದ ಬಳಿಯೇ ವನವಾಸ. ಸಾಲುಗಟ್ಟಿ ನಿಂತಲ್ಲೇ ನಿಂತ ಟ್ರ್ಯಾಕ್ಟರ್ಗಳು, ಅಧಿಕಾರಿಗಳ ನಿರ್ಲಕ್ಷ್ಯ ಎಂದು ಆರೋಪ. ಹೌದು, ವರ್ಷವಿಡೀ ತನ್ನ ಜಮೀನಿನಲ್ಲಿ ಬೆವರು ಸುರಿಸಿ ಅನ್ನದಾತ ಬೆಳೆದ ರಾಗಿ ಬೆಳೆಯನ್ನ ಕಟಾವು ಮಾಡಿ ಬೆಳೆದ ಬೆಳೆಯನ್ನ ಶುದ್ಧೀಕರಿಸಿ ಸರ್ಕಾರ ಸ್ಥಾಪಿಸಿದ ಅಧಿಕೃತ ರಾಗಿ ಖರೀದಿ ಕೇಂದ್ರದಲ್ಲಿ ರಾಗಿಯನ್ನ ಡಂಪ್ ಮಾಡಲು ತಂದ್ರೆ ಸರಿಯಾದ ಸಮಯಕ್ಕೆ ಡಂಪ್ ಮಾಡಿಸಿಕೊಳ್ಳದೆ ನಾಲ್ಕೈದು ದಿನಗಳ ಕಾಲ ಟ್ರ್ಯಾಕ್ಟರ್ ಹಾಗೂ ಇನ್ನಿತರ ವಾಹನಗಳಿಗೆ ದುಪ್ಪಟ್ಟು ಬಾಡಿಗೆ ಹಣ ಕಟ್ಟುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರ ಜೊತೆಗೆ ಅನ್ನ ನೀರಿಗೂ ಸಹ ಪರದಾಡ್ತಿದ್ದು, ಈ ಬೇಸಿಗೆಯ ಬಿಸಿಲಿನ ತಾಪಮಾನದ ಏರಿಕೆ ಜೊತೆಗೆ ರಾತ್ರಿ ವೇಳೆ ಕಳ್ಳರ ಹಾವಳಿಗೆ ತಾನೇ ರಾತ್ರಿ ಪಹಳೆ ಮಾಡುವ ಸ್ಥಿತಿಗೆ ರೈತರು ಬಂದಿದ್ದಾರೆ. ಇನ್ನು ಸರ್ಕಾರ ನೂರು ಕೆಜಿ ರಾಗಿ ಬೆಳೆಗೆ ಮೂರು ಸಾವಿರದ ಎಂಟುನೂರ ನಲವತ್ತ ಆರು ರೂಪಾಯಿಯನ್ನ ನಿಗದಿ ಮಾಡಿದ್ದು, nelamangala ರಾಗಿ ಖರೀದಿ ಕೇಂದ್ರದಲ್ಲಿ ಸರಿಯಾದ ಸಮಯಕ್ಕೆ ಡಂಪ್ ಮಾಡಲು ಸಾಕಷ್ಟು ತಡವಾಗ್ತಿದೆ. ಪ್ರತಿನಿತ್ಯ ಕೇವಲ ಹದಿನೈದರಿಂದ ಇಪ್ಪತ್ತು ರೈತರ ರಾಗಿಯನ್ನ ಕೇವಲ ನಾಲ್ಕೈದು ಲಾರಿಗಳಲ್ಲಿ nelamangala ದಿಂದ ದೊಡ್ಡಬಳ್ಳಾಪುರ ಗೋದಾಮಿಗೆ ರವಾನೆ ಮಾಡಲಾಗ್ತಿದೆ. ಹೀಗಾಗಿ ಸಾಕಷ್ಟು ರೈತರು ಮನೆಯನ್ನ ಬಿಟ್ಟು ಈ ರಾಗಿ ಖರೀದಿ ಕೇಂದ್ರದಲ್ಲಿ ವಾಸ್ತವ್ಯ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಅಧಿಕಾರಿಗಳು ಎಚ್ಚರಿಕೆ ವಹಿಸಿ ರೈತರ ರಾಗಿಯನ್ನ ನಿಗದಿತ ಸಮಯದಲ್ಲಿ ಡಂಪ್ ಮಾಡಿಕೊಳ್ಳುವ ಮೂಲಕ ರೈತರಿಗೆ ನೆರವು ಮಾಡಿಕೊಡಬೇಕೆಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತೊರೆಕೆಂಪಳ್ಳಿ ನಮ್ಮದು. ಆಮೇಲೆ ಭಾನುವಾರ ಬಂದಿರೋದು. ಆಮೇಲೆ ಇವತ್ತು ಸೋಮವಾರ ಮಂಗಳವಾರ ಹೋಗಕ್ಕಾಗ್ತಾ ಇಲ್ಲ. ಬುಧವಾರ ಹೋಗ್ತೀವಿ, ಹಂಗ ಬುಧವಾರನೂ ಗ್ಯಾರಂಟಿ ಇಲ್ಲ. ಇಲ್ಲಿ ಹಿಂಗಾಗಿದೆ, ನೆಳ್ಳಿಲ್ಲ, ಒಣಗ್ತಾ ಇದ್ದೀವಿ. ನಾವು ಹೋಗೋದು ಈಗ ನೋಡಿ ನಾಲ್ಕು ಐದು ದಿವಸ ಆದಾಗ ಅಲ್ಲಿ ಮನೆ ಕಡೆ ದನ ಕರ ಅವು ಮೇವಿಲ್ಲ, ನೀರಿಲ್ಲ, ಅಲ್ಲಿ ಒಣಗ್ತವೆ. ನಾವು ಅಲ್ಲೇ ನೋಡೋಣ ಇಲ್ಲೇ ನೋಡೋಣ, ಹಿಂಗಾಗಿದೆ.
ಏನು ಅನುಕೂಲ ಮಾಡ್ಕೊಟ್ಟಿಲ್ವಾ ಇಲ್ಲಿ?
ಏನು ಅನುಕೂಲನೂ ಇಲ್ಲ, ನೆಳ್ಳಿಲ್ವಲ್ಲ, ಅನುಕೂಲ ಇಲ್ಲ, ನೆಳ್ಳಿಲ್ಲ. ಅದೆಲ್ಲ ಒಂದೇ ಒಂದು ಸೇಪೆ ಆಗಲ ಪೆಂಡಲ್ ಹಾಕ್ಯವ್ರೆ. ಆ ಸೇಪೆ ಆಗಲ ಇಷ್ಟು ಜನಕ್ಕೆ ದಿನ ಐನೂರು ಜನ ಸಾವಿರ ಜನ ಇರ್ತದೆ. ಆ ಜನ ತಡೆಯಕತ್ತದ ನೆಳ್ಳಿಗೆ.
ಏನೋ ರಾಗಿ ಕಳೆದೋದ್ರೆ ಯಾರು ಜವಾಬ್ದಾರಿ?
ರಾಗಿ ಕಳ್ದು ಹೋದ್ರೆ ಇಲ್ಲಿ ನಮ್ ಜವಾಬ್ದಾರಿ, ಅವ್ರ ತ ಅವ್ರು ವಹಿಸ್ಕೊಳಲ್ಲ. ಇಲ್ಲಿ ಎರಡು ಮೂಟೆ ಮೂರು ಮೂಟೆ ಎತ್ಕೊಂಡೋಗ್ಬಿಟ್ರು. ಈಗ ಸಣ್ಣ ರೈತ ಅವ್ನ ಏನಾಗ್ಬೇಕು?
ನಿಮ್ದೇ ಜವಾಬ್ದಾರಿ.
ಆ ನಮ್ದೇ ಜವಾಬ್ದಾರಿ, ರಾಗಿದು ರೈತಂದೇ ಜವಾಬ್ದಾರಿ.
ಸೇಫ್ಟಿ ಇಲ್ಲ ಇಲ್ಲಿ.
ಸೇಫ್ಟಿ ಕಮ್ಮಿನೇ ಕಣ, ಸೇಫ್ಟಿ ಕಮ್ಮಿನೇ.
ಏನ್ ಹೇಳ್ತೀರಾ ಅವ್ರಿಗೆ?
ಯಾರಿಗೆ?
ಅಧಿಕಾರಿಗಳಿಗೆ ಏನ್ ಹೇಳ್ತೀರಾ?
ಅಧಿಕಾರಿಗಳಿಗೆ ಅದೇ ಇದೇ ತರ ಹೇಳ್ಬೇಕು.
ಏನು?
ಏನಂತ ಈಗ ನಾನು ಮಾತಾಡಿದ ಆ ಥರ.
ಆದರೆ ಇಲ್ಲಿ ಅನ್ಲೋಡಿಂಗ್ ಆಗೋದು ಸ್ವಲ್ಪ ಲೇಟ್ ಆಗ್ತದೆ. ಹಂಗಾಗಿ ರೈತರುಗಳು ನಾವು ದನ ಕರ ಮನೆಯನ್ನೆಲ್ಲ ಬಿಟ್ಬಿಟ್ಟು ಬಂದಾಗ ಇಲ್ಲಿ ನಮಗೆ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಹಂಗಾಗಿ ಇನ್ನೇನು ಮಾಡ್ತೀರಾ, ಬರ್ ಬಂದ್ಮೇಲೆ ಬ ಹೋಗಿ ಇರಲೇಬೇಕು ನಾವು. ಅನ್ಲೋಡ್ ಆಗಿ ಟ್ಯಾಕ್ಟ್ರು ಮನೆಗೆ ಹೋಗೋ ತನಕನೂ ನಾವು ಇಲ್ಲೇ ಇರಲೇಬೇಕು. ನಮ್ಮ ಮಾಲಿಗೆ ನಾವೇ ಜವಾಬ್ದಾರಾಗಿರ್ತೀವಿ. ಹಂಗಾಗಿ ಇದನ್ನೆಲ್ಲ ಮುಗಿಸ್ಕೊಂಡು ಹೋಗೋ ತನಕ ನಾವು ಎರಡು ದಿವಸ ಆಗಲಿ ಮೂರು ಭಾನುವಾರ ಬಂದವ್ರು ಇನ್ನೂ ಇಲ್ಲೇ ಇದ್ದೀವಿ ನಾವು.
ಒಟ್ಟಾರೆ ಸರ್ಕಾರ ರೈತರಿಗೆ ಬೆಂಬಲ ಬೆಲೆ ನೀಡುವ ನಿಟ್ಟಿನಲ್ಲಿ ರಾಗಿ ಖರೀದಿ ಕೇಂದ್ರ ನಿರ್ಮಾಣ ಮಾಡಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರೈತರಿಗೆ ಸಾಕಷ್ಟು ಸಮಸ್ಯೆಗೆ ಕಾರಣವಾಗಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅನ್ನದಾತ ರೈತರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ನಿಗದಿತ ಸಮಯಕ್ಕೆ ಡಂಪ್ ಮಾಡಿಸಿಕೊಳ್ತಾರಾ ಕಾದು ನೋಡಬೇಕಿದೆ. Venkatesh, Janashakti news, nelamangala.